ಚಿಂಕಿ ಮಿಂಕಿ ಇಬ್ರು ಒಟ್ಟಿಗೆ ಇರ್ತಾರೆ.
ನಾನ್ ಪಿಂಕಿ, ಇವಳು ಚಿಂಕಿ,
ಚಿಂಕಿ ಮಿಂಕಿ ಇಬ್ರು ಒಟ್ಟಿಗೆ ಇರ್ತಾರೆ.
ಇವಳು ಡೊಂಕಿ,
ಮಳೆ ಬರುತ್ತೆ. ಡಂಕಿ ಅಲ್ಲ, ನಾನು ಗುಂಡಿ.
ಅವಳು ಪಪ್ಪು.
ನೋಡಿ ಗೈಸ್, ಕೇರಿಂಗ್ ಅಮ್ಮನ ಮೇಲೆ ಜಾರತ್ತೆ ಅಂತ ನೀಟಾಗಿ. ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Good morning. So ಇದು ಸೆಕೆಂಡ್ ಡೇ ವ್ಲಾಗ್ ಆಗಿರುತ್ತೆ. ಕತ್ಲು ನೋಡಿ ಗೈಸ್, ಫುಲ್ ಫಾಗ್. ಮಳೆ ಬಂದಿದೆ ಅಂತ ಅನ್ನಿಸುತ್ತೆ, ಅನ್ಸುತ್ತಲ್ಲ, ಮಳೆ ಬಂದಿದೆ ನೋಡಿ. ದೇವಸ್ಥಾನ ನಮ್ಮ ರೂಮಿಂದ ಡೈರೆಕ್ಟಾಗಿ ದೇವಸ್ಥಾನ ಕಾಣಿಸುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯ ಇದು ಆದಿ ಸುಬ್. ಸೊ ನಮಗೆ ಬೆಳಿಗ್ಗೆನೆ ಐದೂವರೆಗೆ ಎಬ್ಸ್ಬಿಟ್ಟು ತಣ್ಣೀರು ಸ್ನಾನ ಮಾಡಿಸಿದ್ರು ನಮ್ಮಮ್ಮ. ಸೊ ಬೇಗ ಎದ್ದೇಳ್ಬೇಕು, ಹೋಗ್ಬೇಕು ಅಂತ ಹೇಳ್ಬಿಟ್ಟು. ನನಗಂತೂ ಲಿಟ್ರಲಿ ನನಗೆ ಚೈಲ್ಡ್ಹುಡ್ ನೆನಪಾಗೋಯ್ತು. ಯಾಕಂದರೆ ನಮ್ಮ ನಾವು ಧರ್ಮಸ್ಥಳಕ್ಕೆಲ್ಲ ಬಂದಾಗ ನಮ್ಮ ಅಪ್ಪ ಒಬ್ಬೊಬ್ಬರನ್ನೇ ಕರ್ಕೊಂಡೋಗಿ ಹೊಳೆಗೆ ಮುಳುಗಿಸ್ಬಿಟ್ಟು ಕರ್ಕೊಂಡು ಬರ್ತಾಯಿದ್ರು. ಸೊ ಅದು ನೆನಪಾಗೋಯ್ತು. ತಣ್ಣೀರು ಸ್ನಾನನೇ ಮಾಡೋಕ್ಕಾಗಲ್ಲ ಗೈಸ್, ಸಿಕ್ಕಾಪಟ್ಟೆ ಚಳಿ ಇದೆ ಬೇರೆ. ಮತ್ತು ಅಷ್ಟು ಬೆಳಿಗ್ಗೆನೇ ತಣ್ಣೀರು ಸ್ನಾನ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಯಿತು. ಸೊ ಪರವಾಗಿಲ್ಲ, ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಅಲ್ಲಿ ದೇವಸ್ಥಾನ ಹತ್ರ ಜಸ್ಟ್ ಕೈ ಮುಕ್ಕೊಂಡು ಬರಬೇಕಷ್ಟೇ ಅಂತೆ ಇವತ್ತು. ಸೊ ನಾಳೆ ಪೂಜೆ ಇರೋದು. ಇವತ್ತು ನಮಗೆ ಸೂತ್ಕ ಥರ ಅಂತೆ. ಸೊ ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮತ್ತೆಲ್ಲೂ ಹೋಗಂಗಿಲ್ಲ, ಮತ್ತು ಬೇರೆ ಏನೂ ತಿನ್ನಂಗಿಲ್ಲ ಅಂತೆ ಹೊರಗಡೆ. ಸೊ ಜಸ್ಟ್ ಅವ್ರೇನು ಕೊಡ್ತಾರೆ, ಅವಲಕ್ಕಿ ಆ ಥರ ಏನೋ ಕೊಡ್ಬೋದು. ಸೊ ಅದನ್ನು ತಿಂದ್ಕೊಂಡು ರೂಮಲ್ಲೇ ಇರಬೇಕು, ಅಥವಾ ಎಲ್ಲಾದರೂ ಹೋಗ್ಬೋದು, ಬಟ್ ಎಲ್ಲೂ ತಿನ್ನಂಗಿಲ್ಲ ಹೊರಗಡೆ. ಮತ್ತು ದೇವಸ್ಥಾನದಲ್ಲೂ ಪ್ರಸಾದ ಊಟ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಸೊ ನಮ್ಮದು ಸರ್ಪ ಸಂಸ್ಕಾರ ಇರೋದು ನಾಳೆನೆ. ಸೊ ಹಾಗಾಗಿ ಇವತ್ತು ಸೂತ್ಕ ಥರ ಅಂತೆ. ಸೊ ನೋಡೋಣ ಏನೇನು ಪ್ರೊಸೀಜರ್ಸ್ ಇದೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ.
Good morning guys.
ಈಗ ಈಗ ಮತ್ತೆ ಸ್ನಾನ ಮಾಡ್ಬೇಕಂತ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಇವಾಗ ಏನು ಹಾಂ ಅಲ್ಲಿ ಹೊಳೆ ಇದೆ ಅಲ್ಲ, ಅಲ್ಲಿ ಹೊಳೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಬೋದಾ ಅಥವಾ ಏನಂತ ಗೊತ್ತಿಲ್ಲ, ನೋಡೋಣ. ನಿಮಗೆ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ಹೊಳೆ ಇದೆ, ಇದೇ ದೇವಸ್ಥಾನ. ಫಾಗ್ ನೋಡಿ ಗೈಸ್, ಶಿಟ್ ಎಷ್ಟು ಸಖತ್ತಾಗಿದೆ. ಬನ್ನಿ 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 ಜನರೇ, ಹೇಗೆ ಅನಿಸ್ತಿದೆ?
ಹಾಯ್ ಹಾಯ್ ಜನರೇ, ಗುಡ್ ಮಾರ್ನಿಂಗ್ ಜನರೇ.
ಸೊ ಇವ್ರಿಗೆ ಬ್ಲಾಗ್ ಮಾಡಿ ಅಂದೆ, ಇವಾಗ ಸೆಕೆಂಡ್ ಡೇ ಮಾಡಲ್ಲ, ನೀವೇ ಮಾಡಿ ಅಂತ ಅಂದ್ರು. ಸೊ ಹಾಗಾಗಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ನನ್ನ ತಂಗಿ ಬೆಳಿಬೇಕು ಗೈಸ್, ನನ್ನ ತಂಗಿ ಬೆಳಿಬೇಕು.
ಓಕೆ ಗೈಸ್, ಬನ್ನಿ ಹೋಗೋಣ. ಜನ್ನಿ ಬನ್ನಿ ಜನರೇ, ಫೋಟೋ ಸಾಕು, ಬನ್ನಿ ಜನರೇ.
ಸೊ ಆದಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ ಇವಾಗ. ಸೊ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ಸೊ ಇವಾಗ ಪೂಜೆ ಮುಗಿಸ್ಕೊಂಡು, ಪೂಜೆ ಅಲ್ಲ, ಜಸ್ಟ್ ನಮಸ್ಕಾರ ಮಾಡ್ಕೊಂಡು ಬಂದ್ವಿ ಆದಿ ಸುಬ್ರಹ್ಮಣ್ಯ. ಇವಾಗ ಮೇನ್ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಇವಾಗ ಮತ್ತೆ ಬರ್ಬೇಕು ಈ ಕಡೆಗೇನೆ. ಸೊ ಇಲ್ಲಿಗೆ ಹೋಗ್ಬೇಕನ್ಸುತ್ತೆ. ಸೊ ಗೊತ್ತಿಲ್ಲ ನೀಟಾಗಿ, ಸೊ ಕೇಳಿಕೊಂಡು ಹೋಗೋಣ. ಮಳೆನೂ ಬರ್ತಾ ಇದೆ ಮತ್ತು ಸ್ವಲ್ಪ ಇಲ್ಲಿ ಬಿಸಿಲು ಥರನೂ ಇದೆ.
ಹ್ಮ್
ನಾವು ರೂಮಲ್ಲಿರೋದು, ಇಲ್ಲಿ ದೇವಸ್ಥಾನ ಇದೆ, ಇದೆ ರೂಮು, ಇದೆ ದೇವಸ್ಥಾನ.
ಬನ್ನಿ.
ಸ್ವಲ್ಪ ಜಿರಿ ಜಿರಿ ಮಳೆ ಬರ್ತಾ ಇದೆ. ಮಳೆನೂ ಬರ್ತಾ ಇದೆ, ಸ್ವಲ್ಪ ಬಿಸ್ ಮಿರಿ ಮಿರಿನ ಜಿರಿ ಜಿರಿನ, ಒಟ್ನಲ್ಲಿ ಮಳೆ, ಚಿಕ್ಕ ಚಿಕ್ಕ ಮಳೆ ಬರ್ತಿದೆ.
ಮಿರಿ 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 ಮಿರಿ.
ಸೊ ಸ್ವಲ್ಪ ಬಿಸಿಲು ಬರೋ ಥರ ಇದೆ, ನೋಡಬೇಕು. ಒಂದು ಒಂಬತ್ತು ಗಂಟೆ ಮೇಲೆ ಬಿಸಿಲು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಿಸಿಲು ಬಂದರೆ ಸಾಕು. ಇನ್ನು ಯಾವ ಶಾಪು ತೆಗ್ದಿಲ್ಲ. ಸೊ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ನಮಗೆ. ಎಲ್ಲ ಎಲ್ಲ ಫಸ್ಟ್ ಟೈಮ್ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ಇವು ಈ ಸಲ ನಮಗೆ, ಅಲ್ವಾ? ಎಲ್ಲ ಸಲ ನಾವು ಲೇಟಾಗಿ ಬ ಅಂದರೆ ಲೇಟಾಗಿ ಅಂದರೆ ಅಲ್ಲಿ ಮುಗಿಸ್ಬಿಟ್ಟು ಪೂಜೆನ ಮುಗಿಸ್ಕೊಂಡೆಲ್ಲ ಬರ್ತಿದ್ವಲ್ಲ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬರೋ ಅಷ್ಟರಲ್ಲಿ ಹಾಂ ಫುಲ್ ರಶ್ ಇರ್ತಾ ಇತ್ತು, ವೇಟ್ ಮಾಡಿ ಹೋಗ್ಬೇಕಿತ್ತು.
ಖಂಡಿತ ಖಂಡಿತ. ಜನಸಂಖ್ಯೆ ಜಾಸ್ತಿ ಇರ್ತಾ ಇತ್ತು.
ಈ ಸಲ ಎಲ್ಲ ಕಡೆನೂ ತುಂಬ ಬೇಗ ದರ್ಶನ, ಮತ್ತು ನಾವೇ ಬೇಗ ಇರ್ತಾ ಇದ್ದೀವಿ. ಸೊ ತುಂಬ ಖುಷಿ ಇದೆ. ಇನ್ನು ಇವಾಗ ಓಪನ್ ಮಾಡ್ತಾ ಇದ್ದಾರೆ ಎಲ್ಲ. ಚಿಂಕಿ ಮಿಂಕಿ ಇಬ್ರು ಒಟ್ಟಿಗೆ ಇರ್ತಾರೆ.
ನಾನ್ ಪಿಂಕಿ, ಇವಳು ಚಿಂಕಿ,
ಚಿಂಕಿ ಮಿಂಕಿ ಇಬ್ರು ಒಟ್ಟಿಗೆ ಇರ್ತಾರೆ.
ಇವಳು ಡೊಂಕಿ,
ಮಳೆ ಬರ್ತಾ ಇದೆ. ಡಂಕಿ ಅಲ್ಲ, ನಾನು ಗುಂಡಿ.
ಅವಳು ಪಪ್ಪು, ಇವಳು ಪಪ್ಪು.
ಯಾರು? ಅಲ್ಲ, ನೀನು ಚಿಂಕಿ ಅಲ್ಲ, ಇವಳು ಮಿಂಕಿ, ಅವಳು ಚಿಂಕಿ.
ನಾ
ಚಿಂಕಿ ಮಿಂಕೀಸ್.
ಉಗ್ರಾಣ.
ಮಳೆ ಗೈಸ್, ಮಳೆ ಮಳೆ. ಬನ್ನಿ ಈಗ ಇನ್ನೊಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬರೋಣ. ನೋಡಿ ಗೈಸ್, ಅಲ್ಲಿ ಸೂರ್ಯ ಮರೆಯಾಗಿದ್ದಾರೆ, ಎಷ್ಟು ಚಂದ ಆಗಿದೆ.
ಅಮ್ಮ ಸೂರ್ಯ ನಮಸ್ಕಾರ.
ಸೊ ಇವಾಗ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡಾಯ್ತು. ಇವಾಗ ಅಲ್ಲಿ ಹಾಲ್ ಇದೆಯಲ್ಲ, ಅಲ್ಲಿ ಹೋಗ್ಬೇಕಂತೆ. ಸೊ ಅಲ್ಲೇ ಅವ್ರು ಏನಾದರೂ ಒಂದು ತಿಂಡಿ ಕೊಡ್ತಾರೆ. ತಿಂಡಿ ಅಂದರೆ ಅವಲಕ್ಕಿ ಅಥವಾ ಏನು ಕೊಡ್ತಾರೋ ಗೊತ್ತಿಲ್ಲ, ಅದನ್ನು ಮಾತ್ರ ತಿನ್ನಬೇಕು. ಸೊ ಇವಾಗ ಎಲ್ರಿಗೂ ಆಲ್ ಆಲ್ರೆಡಿ ಹೊಟ್ಟೆ ಹಸಿವಾಗಿದೆ. ಬೇಗ ಊಟ ಮಾಡಿದ್ವಿ ನಿನ್ನೆ, ಸೆವೆನ್ ಓ ಕ್ಲಾಕ್ ಊಟ ಮಾಡಿ ಹಂಗೆ ಬಂದು ಮಲ್ಕೊಂಡಿದ್ದಾಗಿತ್ತು. ಸೊ ಇವಾಗ ಹೊಟ್ಟೆ ಹಸಿತಿದೆ. ಅಮ್ಮ ಬೇರೆ ಟ್ಯಾಬ್ಲೆಟ್ ತಿನ್ನಬೇಕು, ಅದಕ್ಕೋಸ್ಕರ ಅವರಿಗೂ ಹೊಟ್ಟೆ ಹಸಿದಿದೆ. ಗೊತ್ತಿಲ್ಲ ಏನು ಕೊಡ್ತಾರೆ ಅಲ್ಲಿ ಅಂತ ನೋಡೋಣ. ಸೊ ಅಲ್ಲಿ ಹೋಗ್ಬಿಟ್ಟು ಮತ್ತೆ ವಿಡಿಯೋನ ಮಾಡ್ತೀನಿ.
ನೋಡಿ ಗೈಸ್, ಸ್ವರ್ಗ ಎಲ್ಲಿದೆ ಗೈಸ್? ಇದು ಇದಕ್ಕಿಂತ ಬೇಕಾ? ಯಪ್ಪ, ಹೆಂಗ್ ಕಾಣಿಸ್ತಿದೆ.
ನೋಡಿ, ಬೆಳಿಗ್ಗೆನೆ ಕಾಮಧೇನೆಲ್ಲ ವೇಟ್ ಮಾಡ್ತಾ ಇದ್ದಾರೆ welcome ಮಾಡಕ್ಕೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದಾರೆ Prashwini ಕಾರ್ಯ ಅವರು.
ಸರ್ಪ ಸಂಸ್ಕಾರಕ್ಕೆ ಯಾಗಶಾಲೆ ಇದು, ಇಲ್ಲೇ ಬರ್ಬೇಕಾಗತ್ತೆ. ಇಲ್ಲೆಲ್ಲ ನಿಂತಿದ್ದಾರೆ ಆಲ್ಮೋಸ್ಟ್ ಎಲ್ಲ. ಎಲ್ಲಿಗೆ ಹೋಗ್ಬೇಕು? ಇಲ್ಲಿನ ಗೇಟ್ ತೆಗ್ದಿಲ್ವಾ ಬಾಗ್ಲು ಅಂತ ಗೊತ್ತಾಗ್ತಿಲ್ಲ. ಸೊ ಇವಾಗ ಇವಾಗ ಸರ್ಪ ಸಂಸ್ಕಾರ ಮುಗೀತು. ಸೊ ಇವಾಗ ರೂಮ್ ಇಲ್ಲಿ ನದಿಗೆ ಹೋಗ್ಬಿಟ್ಟು ಮುಳುಗಿ ಪ್ರೋಕ್ಷಣೆ ಮಾಡಿಕೊಂಡು ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ಇವಾಗ ಹನ್ನೆರಡು ಗಂಟೆಗೆ ಊಟ ಇದೆ ಅಂತ ಹೇಳಿದ್ದಾರೆ. ಸೊ ಅವರ ಲೆಕ್ಕದಲ್ಲಿ ಯಾವ ಥರ ಊಟ ಅಂತ ಗೊತ್ತಿಲ್ಲ. ಸೊ ಕೊಡ್ತಾರೆ. ಸೊ ಅದನ್ನು ಊಟ ಮಾಡಿಕೊಂಡು ರೂಮಿಗೆ ಹೋಗ್ಬೋದು. ಸೊ ಇಷ್ಟು. ಸೊ ಸರ್ಪನ ಇವತ್ತು ಸಂ ಇದು ಮಾಡಿರುವಂಥ ದಹನ ಮಾಡಿರೋದು ಇವತ್ತು ನಮಗೆ ಸೂತ್ಕ ಅಂತ ಬರುತ್ತೆ. ಸೊ ನಾಳೆ ಪೂಜೆ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ಬೋದು. ಬನ್ನಿ ಹೋಗೋಣ, ಇವಾಗ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ. ಎಲ್ಲಿಗೆ ಹೋಗ್ಬೇಕು?
ಪ್ರೋಕ್ಷಣೆ ಮಾಡ್ಲಿಕ್ಕೆ ನದಿಯಲ್ಲಿ. ಹಾಗೆ ರೂಮಿಗೆ ಹೋಗಿ ಸ್ನಾನ ಮಾಡ್ಬೇಕು. ಸ್ನಾನ ಮಾಡಿ ಆಮೇಲೆ ತಿಂಡಿ ತಿಂಡಿ ಎಲ್ಲ ಊಟ.
ಊಟ. ಸೊ ಹನ್ನೆರಡು ಗಂಟೆಗೆ ಬರಕ್ಕೆ ಹೇಳಿದ್ದಾರೆ. ಸೊ ನದಿಗೆ ಹೋಗಿ ಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ರೂಮ್ಗೆ ಹೋಗಿ ಮತ್ತೆ ಸ್ನಾನ ಮಾಡಿಕೊಂಡು ಬರಬೇಕು. ಸೊ ಬನ್ನಿ ಹೋಗೋಣ. ಎಲ್ರು ಇಲ್ಲಿ ಒಳಲಿ ಮಾಡ್ಕೋತಾ ಇದ್ದಾರೆ, ಪ್ರೋಕ್ಷಣೆ ಮಾಡ್ಕೋತಾ ಇದ್ದಾರೆ.
ದ್ಯಾವ್ಗ
ಇವಾಗ ನಾನು ಹೋಗ್ತಾ ಇದ್ದೀನಿ ಒಳಗೆ, ನೋಡೋಣ ಬನ್ನಿ.
ರಾಗ. ಮತ್ತೆ ಪುಲ್ಲಟ್ ಕಾಡ್ಕಾಗೆ ಮತ್ತೆ.
ಸಖತ್ ಕೋಲ್ಡ್ ಇದೆ ಗೈಸ್ ನೀರು.
ए दुसऱ्या अंगार उडता जला.
ಹಾ ಬಿಡ್ತೀರ.
ಕಣ್ಣಾಟು ಜಲ.
ನೋಡಿ ಗೈಸ್, ನಾನು ಮುಳುಗಿ ಬಂದೆ, ಆದ್ರೆ ಎಲ್ಲರೂ ಹೆದರ್ಕೋತಾ ಇದ್ದಾರೆ. ಮುಳುಗಮ್ಮ.
राग गुड्डे राग.
One two three go. ಮುಳುಗಿಲ್ಲ ಅಮ್ಮ ನೀನು, ಮುಳುಗ್ಬೇಕು.
ती बारीक कर.
ಮೂರ್ ಸಲ ಮೂರ್ ಸಲ ಮುಳುಗ್ಬೇಕು.
कर आहे.
ತಲೆ ತಲೆ ಹೋಗ್ಬೇಕು. Last one, last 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 ಒಂದ್ಸಲ. ಉಷ್ಟ್ರನಕ್ಕ ಇವಳ್ದು ಬರೀ ಡವ್ ಆಯ್ತು, ಡವ್ ಮಾಡೋದೇ ಆಯ್ತು, ಬರೀ ಡವ್ ಮಾಡೋದು.
ಲಾಸ್ಟ್ ಫುಲ್ ಮುಳುಗ. ಓ ನಮ ಶಿವಾಯ. ಜಲ ಜಲ. ಹಾ ಸೋಲಾ ಕಪ್ಪೆ ಕೇಳ್ತೀನಿ. ದೇವ ಏನು ಅಮ್ಮಿ ಅಕ್ಕ ಫ್ಲೋಟ್.
ಇವ್ರು ಸ್ವಿಮ್ಮಿಂಗ್ ಪೂಲಿಗೆ ಬಂದಾಗ ಮಾಡ್ತಾ ಇದ್ದಾರೆ ಗೈಸ್ ಇವ್ರು ಇಬ್ರು. ಅಕ್ಕ ಅಕ್ಕಂದ್ರು, ನಾವಿಬ್ರು ತಂಗಿ ತಂಗಿರು ಮುಳುಗಿದ್ವಿ, ಇವ್ರಿಬ್ರು ಅಕ್ಕ ತಂಗಿ.
ನಾವು ಆಲ್ವೇಸ್ ರಾಕ್.
ತಂಗಿರು ಆಲ್ವೇಸ್ ರಾಕ್ಸ್ ಗೈಸ್. ಇವ್ರ ಅಕ್ಕಂದ್ರು ಇಬ್ರು waste waste fellows, waste fellows ಅಕ್ಕಂದ್ರು. So ಇವಾಗ ರೂಮ್ಗೆ ಹೋಗಿ ಮತ್ತೆ ಸ್ನಾನ ಮಾಡ್ಕೊಂಡು ಊಟ ಮಾಡಕ್ ಬರ್ಬೇಕು. ಸೊ ಅಲ್ಲಿಗೆ ಸಿಗ್ತೀನಿ, ಬಾಯ್. ಸೊ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡಾಯ್ತು, ಊಟಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಹಸುವಾಗ್ತದೆ, ಬೆಳಿಗ್ಗೆನೆ ತಿಂದಿದ್ದು, ಏನು ತಿಂದಿಲ್ಲ. ಸೊ ಇವಾಗ ಊಟ ಮಾಡಕ್ ಹೋಗ್ತಾ ಇದ್ದೀವಿ. ಇವಾಗ ಊಟ ಮಾಡಾದ್ಮೇಲೆ ಮತ್ತೇನು ಕೆಲಸ ಇರಲ್ಲ. ಸೊ ಬಂದು ರೂಮಲ್ಲೇ ಇರಬೇಕಾಗತ್ತೆ. ಸೊ ಎಡಿಟಿಂಗ್ ಎಲ್ಲ ಮಾಡಿ ಇವತ್ತೊಂದು ವ್ಲಾಗ್ನ ಪೋಸ್ಟ್ ಪೋಸ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ಬನ್ನಿ, ಊಟ ಮಾಡ್ಕೊಂಡು ಒಂದು ನಿದ್ದೆ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಆಮೇಲೆ ಏನಿದೆ ಅಂತ ಗೊತ್ತಿಲ್ಲ. ಇವತ್ತು ಫುಲ್ಲು ರೂಮಲ್ಲೇ ಇರ್ಬೇಕನ್ಸುತ್ತೆ. ಹೊರಗಡೆ ಹೋಗೋದಾದರೆ ಹೊರಗಡೆ ಹೋಗ್ಬಿಟ್ಟು ಬರೋಣ. ಸೊ ಬನ್ನಿ. ಹೆಂಗಾಗಿದ್ದಾಳೆ ನೋಡಿ ನೋಡಿ ನೋಡಿ, ಬಿಸಿಲು ಬಿಸಿಲು ನೋಡಿ ಗಾಯ್ಸ್, ಹಿಂಗಿದೆ ಮೋಡ, ಗುಡ್ ಗುಡ್ಡ ಬೆಟ್ಟಗಳು.
ಎಂತ ಮಾಡಿದ್ದು?
ಇಲ್ಲೇ ದೇವಸ್ಥಾನ, ಇಲ್ಲೇ ಹೊಳೆ ಇರೋದು. ಅಲ್ಲಿ ನಾವಿವಾಗ ಏನು ಸರ್ಪ ಸಂಸ್ಕಾರ ಮಾಡಿದ್ವಲ್ಲ, ಅಲ್ಲೇ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ. ಇವಾಗ ಸಿಕ್ಕಾಪಟ್ಟೆ ಬಿಸಿಲು ಬಂದಿದೆ. ಆವಾಗಲೇ ಬೆಳಿಗ್ಗೆ ಸಿಕ್ಕಾಪಟ್ಟೆ ಮಳೆ ಬಂತು, ಇವಾಗ ಸಖತ್ ಬಿಸಿಲು ಬರ್ತದೆ. ಅಲ್ಲಿ ನೋಡಿ ಗೈಸ್, ಎಷ್ಟು ಸಖತ್ತಾಗಿದೆ ಅಲ್ವಾ. ಕುಮಾರ ಪರ್ವತ ಬ ಟ್ರೆಕ್ಕಿಂಗ್ ಪಾಯಿಂಟ್ ಇರೋದು ಸುಬ್ರಹ್ಮಣ್ಯದಲ್ಲಿ. ಸೊ ಟ್ರೆಕ್ಕಿಂಗ್ ಮಾಡೋರು ಬಂದು ಟ್ರೆಕ್ಕಿಂಗ್ ಮಾಡ್ಬೋದು, ಸಖತ್ತಾಗಿರುತ್ತೆ. ಮತ್ತೆ ಇಲ್ಲಿ ನೋಡಿ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ವಾ ಗೈಸ್. ನನಗೆ ಗುಡ್ಡ ಬೆಟ್ಟಗಳು ಮೋಡ ತುಂಬ ಇಷ್ಟ ಆಗುತ್ತೆ. ಎಷ್ಟು ಜನರಿಗೆ ನಂತರ ಬರೀ ಗುಡ್ಡ ಬೆಟ್ಟಗಳು ಜಾಸ್ತಿ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಮೌಂಟೇನ್ಸ್ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಬೀಚ್ ಸೈಡ್ ಎಲ್ಲ ಇಷ್ಟ ಆಗುತ್ತೆ. ನನಗೆ ಬೀಚ್ ಓಕೆ ಓಕೆ, ಬಟ್ ಈ ಥರ ಮೋಡಗಳು, ಈ ಥರ ಬೆಟ್ಟ ಗುಡ್ಡಗಳು ನೋಡಿದಾಗ ತುಂಬ ವಾವ್ ಅಂತ ಅನಿಸುತ್ತೆ. ಸೊ ನಂತರ ಯಾರಿದ್ದೀರಾ ಕಮೆಂಟ್ ಮಾಡಿ.
ಹಂಗ ಇವಾಗ ಊಟ ಮುಗೀತು, ಇವಾಗ ರೂಮಿಗೆ ಹೋಗಬೇಕು. ಏನು ಕೇಳ್ಬೋದು ಎಲ್ಲರೂ, ಏನಕ್ಕೆ ಇದು ಪೂಜೆ ಮಾಡಿರೋ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೀರಾ, ಅದು ನಿಮ್ಮ ಒಳ್ಳೇದಕ್ಕಲ್ಲ ಅಥವಾ ಏನಾದರೂ ಒಂದು ಹೇಳ್ಬೋದು. Because ನನ್ನ ಉದ್ದೇಶ ಏನು ಅಂತಂದರೆ, ನಾವು ಪೂಜೆ ಮಾಡಬೇಕಾದ್ರೆ ಎಷ್ಟೊಂದು ಜನರ ಹತ್ರ ಕೇಳಿದ್ದೀವಿ, ಎಷ್ಟು ದಿನ ನಾನ್ ವೆಜ್ ಬಿಡಬೇಕು ಅಥವಾ ಏನೇನು ಪ್ರೊಸೀಜರ್ಸ್ ಇರುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ, ಏನು ಮಾಡಬೇಕು, ಎಷ್ಟು ದಿನದ ಕೆಲಸ ಇರುತ್ತೆ, ಅದೆಲ್ಲ ಕೇಳ್ಕೊಂಡಿದ್ವಿ. ಸೊ ನನ್ನ ಉದ್ದೇಶ ಏನು ಅಂತಂದರೆ, ಒಂದು ನಾಲ್ಕು ಜನರಿಗೆ ಇದರಿಂದ ಗೊತ್ತಾಗ ಗೊತ್ತಾದರೆ ಒಳ್ಳೇದಲ್ವಾ. ನನ್ನ ಬ್ಲಾಗ್ ನೋಡಿದವರಿಗೆ ಓಕೆ ಈ ಥರ ಇರುತ್ತಾ ಅಂತಲೂ ಗೊತ್ತಾಗ್ಬೋದು. ಸರ್ಪ ಸಂಸ್ಕಾರ ಏನಕ್ಕೆ ಮಾಡ್ತಾರೆ, ಈಗ ನಾವು ಎಲ್ಲೋ ಹೋಗಿರ್ತೀವಿ, ಆಟ ಆಡೋಕ್ಕೆ ಹೋಗಿರ್ತೀವಿ ಚಿಕ್ಕವ್ರು ಇರಬೇಕಾದ್ರೆ ಅಥವಾ ದೊಡ್ಡವರಾಗಿರ್ಬೋದು, ಗೊತ್ತಿದ್ದೆ ಗೊತ್ತಿಲ್ಲದೇನೋ ಏನೋ ಒಂದು ಚಿಕ್ಕದಾಗಿ ಹಾವನ್ನ ಸತ್ತೋಗಿರೋ ಹಾವು ನೋಡಿರ್ಬೋದು, ಅದು ಶಾಪ ಇದ್ ಇದ್ದೇ ಇರುತ್ತೆ. ಸೊ ಅಥವಾ ಯಾರಾದರೂ ಕೊಲೆ ಅಂದರೆ ಯಾರಾದರೂ ಗಾಡಿ ಆರಿಸ್ಕೊಂಡು ಹೋಗಿರೋಂಥದ್ದು, ಅಲ್ಲಿ ಸತ್ತೋಗಿರೋಂಥದ್ದಾಗಿರ್ಬೋದು, ಅದು ನೋಡಿರ್ತೀವಿ. ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಲಿ ಆಟ ಆಡೋವಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಇರುತ್ತೆ. ಸೊ ಅದೆಲ್ಲನೂ ದೋಷ ಇರುತ್ತೆ. ಸೊ ಅದೆಲ್ಲ ನಿವಾರಣೆ ಆಗಬೇಕು ಅಂದರೆ ಸರ್ಪ ಸರ್ಪ ಸಂಸ್ಕಾರ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದರ ವಿಶೇಷವಾಗಿ ಏನೇನು ಪೂಜೆಗಳಿರುತ್ತೆ, ಏನೇನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸೊ ನಾವು ಹೇಗೆ ಅಂತಂದರೆ, ಐದು ದಿನ ಇಲ್ಲಿ ಬರೋಕ್ಕಿಂತ ಮುಂಚೆ ಐದು ದಿನ ನಾನ್ ವೆಜ್ ಬಿಟ್ಟಿದ್ವಿ. ಸೊ ಇವಾಗ ಅಲ್ಲಿಂದ ಇಲ್ಲಿಂದ ಹೋಗಿದ ತಕ್ಷಣ ಈರುಳ್ಳಿ ಬೆಳ್ಳುಳ್ಳಿ ಇರುವಂಥ ಪದಾರ್ಥಗಳನ್ನ ಮೂರು ದಿನ ಬಿಡಬೇಕು ಅಂತ, ಪೂಜೆ ಆದಮೇಲೆ ಮೂರು ದಿನ ಈರುಳ್ಳಿ ಬೆಳ್ಳುಳ್ಳಿ ಇರುವಂಥ ಪದಾರ್ಥನ ಮುಟ್ಟಬಾರ್ದು, ಅಂದರೆ ತಿನ್ನಬಾರ್ದು ಅಂತ. ಸೊ ಇದೆಲ್ಲ ಒಂದು ಡೀಟೇಲಾಗಿ ಗೊತ್ತಿದ್ದರೆ ಒಳ್ಳೆಯದು. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋ ಉದ್ದೇಶ. ಈ ಪೂಜೆ ಈ ಪೂಜೆ ಮಾಡಬೇಕು ಅಂತಂದರೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕು. ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡ್ಮೇಲೆ ಅವರು ಒಂದು ಡೇಟ್ ಕೊಡ್ತಾರೆ, ಆ ಡೇಟಿಗೆ ನಾವು ಬಂದರೆ ಆಯಿತು. ಸೊ ಇದು ಎರಡು ದಿನ ಕಾರ್ಯ ಇರುತ್ತೆ. ಆ ಎರಡು ದಿನದಲ್ಲಿ ಫಸ್ಟ್ ಡೇ ಬಂದುಬಿಟ್ಟು ಸರ್ಪ ಸಂಸ್ಕಾರ ಇರುತ್ತೆ, ಅಂದರೆ ನಾಗನ್ನ ದಹನ ಮಾಡುವಂಥ ಕಾರ್ಯ ಇರುತ್ತೆ. ಸೊ ಅದಾದಮೇಲೆ ನಮಗೆ ಸೂತ್ಕ ಅನ್ನುವಂಥ ಒಂದು ಪದ್ಧತಿ. ಸೊ ಆ ಸೂತ್ಕದಲ್ಲಿ ನಾವು ದೇವಸ್ಥಾನದೊಳಗಡೆ ಹೋಗೋ ಹಾಗಿಲ್ಲ, ಮತ್ತು ದೇವಸ್ಥಾನದಲ್ಲಿ ಊಟ ಮಾಡೋ ಹಾಗಿಲ್ಲ ಇಲ್ಲಿ. ಸೊ ಆ ದಿನ ಫುಲ್ ನಮಗೆ ಸರ್ಪ ಸಂಸ್ಕಾರ ಆಗಿದ್ದ ದಿನ ಫುಲ್ ನಮಗೆ ಎಲ್ಲೂ ಹೋಗ್ಲಿಕ್ಕಿರೋದಿಲ್ಲ, ಮತ್ತು ಹೊರಗಡೆ ಎಲ್ಲೂ ತಿನ್ನಂಗಿರೋದಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಮುಕ್ತಿ ಅಂತ ಪ್ರಾಪ್ತಿ ಮಾಡುವಂತಹ ಒಂದು ಮೋಕ್ಷ ಪ್ರಾಪ್ತಿ ಅಂತ ಹೇಳ್ತಾರಲ್ಲ, ಸೊ ಅದು ಆ ಥರ ಒಂದು ಪೂಜೆ ಇರುತ್ತೆ. ಸೊ ಅದು ಲಾಸ್ಟ್ ಡೇ ಆಗಿರುತ್ತೆ. ಅದಾದಮೇಲೆ ನಾವು ಮನೆಗೆ ಹೋದ್ಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಇರುವಂಥ ಪದಾರ್ಥಗಳನ್ನ ತಿನ್ನಬಾರ್ದು. ಅದು ಬಿಟ್ಟರೆ ಆಮೇಲೆ ಎಷ್ಟೋ ದಿನ ನಾನ್ ವೆಜ್ ಬಿಡಬೇಕು ಅಂತೆಲ್ಲ ಇದೆ. ಸೊ ನಾವು ನಮಗೆ ಅವ್ರು ಹೇಳಿರೋ ಪ್ರಕಾರ ಒಂದು ಫೈವ್ ಡೇಸ್ ಬಿಟ್ಟರೆ ಸಾಕು ಅಂತ ಹೇಳಿದ್ದಾರೆ, ನಾವು ಕೇಳಿದ್ದೀವಿ. ಸೊ ಫೈವ್ ಡೇಸ್ನ ನಾನ್ ವೆಜ್ ಬಿಟ್ಟರೆ ಸಾಕು, ಆಮೇಲೆ ನಾರ್ಮಲ್ ಪ್ರೊಸೀಜರ್ಸ್ ಏನೇನಿರೋದು ನಮ್ಮದು ಅದೇ ಥರ ಇರುತ್ತೆ. ಸೊ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಏನಾದರೂ ಬೇಕು ಅಂತಂದರೆ ಇದ್ರ ಡಿ ಇದ್ರ ವಿ ಇದ್ರ ವಿಷಯವಾಗಿ ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಪಿಂಗ್ ಮಾಡಿ, ಇಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ಇನ್ಫಾರ್ಮೇಷನ್ನ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಎಲ್ಲ ಮೆಸ್ ಆಗಿದೆ, ಬಟ್ ಓಕೆ. ಇಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು. ಓಕೆ, ಇಷ್ಟಪಡೋರು ಅಥವಾ ಪಿ ಜಿ ಥರನೇ ಇದೆ ಬೆಡ್ಡೆಲ್ಲ. ಅದಾದಮೇಲೆ ಇಲ್ಲೊಂದು ಬೆಡ್ ಇದೆ, ಸಿಕ್ಸ್ ಬೆಡ್ ಇದೆ. ಆಮೇಲೆ ಒಂದು ವಾಶ್ರೂಮ್.
ಈಗ ನಿದ್ದೆ ಮಾಡ್ಕೊಂಡು ಒಂದು ರೌಂಡು ಫೈವ್ ತರ್ಟಿ ಆಗಿದೆ. ಅಲ್ಲಿ ದೇವಸ್ಥಾನ ಆದಿ ಆದಿ ಸುಬ್ರಹ್ಮಣ್ಯ ಹತ್ರ ಹೊರಗಡೆಯಿಂದ ಹನ್ನೊಂದು ಸುತ್ತಾಕಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಮುಗಿಸ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ಗೆ ಕರೆಕ್ಟಾಗಿ ಏನೋ ತಿಂಡಿ ಕೊಡ್ತಾರಂತೆ. ಸೊ ಅಷ್ಟೇ, ಆಮೇಲೆ ನೈಟ್ ಊಟ ಇರಲ್ಲ ಅಂತೆ. ಸೊ ಅವಲಕ್ಕಿ, ಉಪ್ಪಿಟ್ಟು ಅವಲಕ್ಕಿ ಕೊಡ್ತಾರೆ, ಅದನ್ನು ತಿನ್ಕೊಂಡಿರಬೇಕು. ಅದು ಬಿಟ್ಟರೆ ಮತ್ತೇನು ಇರೋದಿಲ್ಲ. ಸೊ ಹಾಗಾಗಿ ಈಗ ಹೊರಗಡೆ ದೇವಸ್ಥಾನದ ಒಳಗಡೆ ಹೋಗಂಗಿಲ್ಲ, ದೇವಸ್ಥಾನ ಹೊರಗಡೆಯಿಂದ ಹನ್ನೊಂದು ಸುತ್ತಾಕ್ಬೇಕಂತೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ.
ನಮ್ ಸಬ್ಸ್ಕ್ರೈಬರ್ಸ್ಗೆ ಸಬ್ಸ್ಕ್ರೈಬರ್ಸ್ಗೆ ಆಫರ್ ಕೊಡಿ. ಹೌದೌದು.
ನಾವು ಐದೂವರೆಗೆ ದೇವಸ್ಥಾನಕ್ಕೆ ಹೋಗಿ ಹನ್ನೊಂದು ಪ್ರದಕ್ಷಿಣೆ ಹಾಕಿಬಿಟ್ಟು ಅಲ್ಲೇ ನಮಗೆ ಸಿಕ್ಸ್ ಓ ಕ್ಲಾಕ್ಗೆ ಉಪ್ಪಿಟ್ಟು ಅವಲಕ್ಕಿನ ಕೊಟ್ಟಿದ್ರು. ಮತ್ತು ಅಲ್ಲೇ ನಾವು ತಿಂದ್ಬಿಟ್ಟು ನಾವು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಸುಮ್ಮನೆ ಒಂದು. ಸೊ ಅಲ್ಲೇ ಶಾಪಿಂಗ್ ಮಾಡ್ಕೊಂಡು ಇವಾಗ ರೂಮಿಗೆ ಬಂದಿದ್ದೀವಿ. ಸೊ ಇವಾಗ ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ, ಮತ್ತೇನು ಬೇರೆ ಕೆಲಸ ಇಲ್ಲ ಇವಾಗ ಮಲ್ಕೊಳ್ಳೋದೊಂದೇ. ಯಾಕಂದರೆ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ ಪೂಜೆಗೆ. ಸೊ ಹಾಗಾಗಿ ಬೇಗ ಎದ್ದೇಳಬೇಕಾಗಿರುತ್ತೆ. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮಗೆ ನಾನು ಕ್ಯಾಪ್ಚರ್ ಮಾಡಿಕೊಂಡು ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Thank you so much.